Naanuhindu. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.
ಜಂಬೂದ್ವೀಪ ಮಹಾಕ್ಷೇತ್ರೆ ಮಾತಾಪುರವಾಸಿನಿ ಜಯಮಾನ ಸತಾಂ ದೇವಂ dattatreya ನಮೋಸ್ತುತೆ. ಅಧ್ಯಾಯ 11. ಶ್ರೀ ಗಣೇಶಾಯ ನಮಃ. ಅಂಬಿಕೆಯು ಮುಂದೆ ಗುರುಗಳ ಉಪದೇಶದಂತೆ ಅಮರಣ ಪರ್ಯಂತವಾಗಿ ಶನಿ ಪ್ರದೋಷ ಪೂಜೆಯನ್ನು ಮಾಡ್ತಾಳೆ. ಮುಂದಿನ ಜನ್ಮದಲ್ಲಿ ಉತ್ತರಕ್ಕಿರುವ ಕರಂಜನಗರದೊಳಗೆ ಬ್ರಾಹ್ಮಣ ಪುತ್ರಿಯಾಗಿ ಜನಿಸ್ತಾಳೆ. ಅವಳ ತಂದೆ ತಾಯಿಗಳು ಅವಳಿಗೆ ಅಂಬಾ ಭವಾನಿ ಅಂತ ಹೆಸರಿಡ್ತಾರೆ. ಅವಳು ಉಪರವಾಗಳು ಅದೇ ಊರಲ್ಲಿ ಶಿವವ್ರತಸ್ಥನಾದ ಮಾಧವನೆಂಬ ಬ್ರಾಹ್ಮಣ ಕುಮಾರನಿಗೆ ಕೊಟ್ಟು ಮದುವೆಯನ್ನು ಕೂಡ ಮಾಡ್ತಾರೆ. ಮುಂದೆ ಆ ದಂಪತಿಗಳಿಬ್ಬರು ಪೂರ್ವಕರ್ಮಾನುಸಾರವಾಗಿ ಶಿವಪೂಜೆಯನ್ನು ಒಳ್ಳೆಯ ಭಕ್ತಿಪೂರ್ವಕವಾಗಿ ಮಾಡತೊಡಗ್ತಾರೆ. ಅಂಬಾ ಭವಾನಿಯು ಕಾಲಾಂತರದ ಮೇಲೆ ಗರ್ಭವತಿ ಕೂಡ ಆಗ್ತಾಳೆ. ಅವಳಿಗೆ ಉತ್ತಮವಾದ ಬಯಕೆಗಳು ಉಂಟಾಗಲಿಕ್ಕೆ ಶುರುವಾಗುತ್ತೆ. ಅವಳ ಮುಖದಿಂದ ಬ್ರಹ್ಮಜ್ಞಾನದ ಮಾತುಗಳು ಹೊರಡಲತ್ತವೆ. 7 ತಿಂಗಳುಗಳು ಆಗಲು ಸೀಮಂತದ ಉತ್ಸವವನ್ನು ಮಾಡ್ತಾರೆ. 9 ತಿಂಗಳಾಗಲು ಅಂಬಾ ಭವಾನಿಯು ಪೌಷ ಶುದ್ಧ ದ್ವಿತೀಯ ಅಂದರೆ 1380ನೇ ಶುಭ ಮುಹೂರ್ತದಲ್ಲಿ ಗಂಡು ಮಗುವನ್ನು ಹೆರ್ತಾಳೆ. ಆ ಮಗು ಹುಟ್ಟಿದ ಕೂಡಲೇ ಓಂಕಾರವನ್ನು ಉಚ್ಚರಿಸುತ್ತೆ. ಕೂಡಿದ ಜನರು ಅದನ್ನು ನೋಡಿ ಆಶ್ಚರ್ಯಗೊಳ್ತಾರೆ. ಜ್ಯೋತಿಷಿಗಳು ಈ ಬಾಲಕನು ಜಗತ್ತಿಗೆ ಗುರುವಾಗ್ತಾನೆ, ಈತನ ಸನ್ನಿಧಿಯಲ್ಲಿ ಅಣಿಮಾದಿ ಅಷ್ಟಸಿದ್ಧಿಗಳು ನವನಿಧಿಗಳು ನಿಲ್ಲುವವು, ಇವನು ಸಂಸಾರ ಬಂಧನಕ್ಕೆ ಒಳಗಾಗುವುದಿಲ್ಲ. ಆದರೆ ಈತನ ದರ್ಶನ ಮಾತ್ರದಿಂದ ಪತೀತರು ಪುನೀತರಾಗುತ್ತಾರೆ. ಇವನು ನಿಜವಾಗಿಯೂ ಅವತಾರಿಕ ಪುರುಷನು. ಈತನಿಂದ ಭಕ್ತರ ಮನಸ್ಸಿನಲ್ಲಿ ಇರುವ ಯಾವುದೇ ವಾಸನೆಗಳೆಲ್ಲವೂ ಪರಿಪೂರ್ಣವಾಗುವವು ಅಂತ ಹೇಳಿ ಬಾಲಕನಿಗೆ ನಮಸ್ಕರಿಸ್ತಾರೆ. ಆ ಊರೊಳಗಿನ ಜನರೆಲ್ಲರೂ ಗುಂಪು ಕಟ್ಟಿಕೊಂಡು ಬಾಲಕನನ್ನು ಬಂದು ನೋಡಿ ವಸ್ತ್ರ ಮತ್ತು ಆಭರಣಗಳನ್ನು ಉಡುಗೆಯಾರಿ ಕೊಡ್ತಾರೆ. ತಂದೆ ತಾಯಿಗಳು ಶಿಶುವಿಗೆ ದೃಷ್ಟಿಯಾಗಿತ್ತು ಅಂತ ತಿಳಿದು ಉಪ್ಪು ಮತ್ತು ಸಾಸಿವೆಗಳಿಂದ ನಿವಾಳಿಸಿ ತೆಗಿತಾರೆ. ಕರಿಯದಾದ ರಕ್ಷೆಯನ್ನು ಕೂಡ ಕಟ್ತಾರೆ. ಆದರೆ ಪರಮಾತ್ಮನಿಗೆ ಎಲ್ಲಿಯ ದೃಷ್ಟಿಯು? ಲೌಕಿಕ ಧರ್ಮಕ್ಕೆ ಅನುಸಾರವಾಗಿ ಮಾತಾಪಿತೃಗಳು ಆ ಬಾಲಕನನ್ನು ಸಂರಕ್ಷಿಸ್ತಾರೆ ಅಷ್ಟೆ. ಹೀಗಿರಲಾಗಿ 12 ದಿವಸಗಳು ಕ್ರಮಿಸ್ತವೆ. ಆತನಿಗೆ ಶಾಲಿಗ್ರಾಮ ಅಂತ ಜನ್ಮನಾಮವು ಉಂಟಾಗಿರುತ್ತೆ.
ತಂದೆ ತಾಯಿಗಳು ಅವನನ್ನು ನರಹರಿ ಎಂಬ ಹೆಸರಿನಿಂದ ಕರೀಲಿಕ್ಕೆ ಶುರು ಮಾಡ್ತಾರೆ. ಬಾಲಕನು ಅವತಾರಕನೆಂದು ತಿಳಿದು ತಂದೆ ತಾಯಿಗಳಿಗೆ ಆಗಾಗ ನಿದರ್ಶನಕ್ಕೆ ಬರ್ತಾ ಇರುತ್ತೆ. ಒಮ್ಮೆ ಅಂಬಿಕೆಯು ಪತಿಯನ್ನು ಕುರಿತು ನರಹರಿಗೆ ಮೊಲೆ ಹಾಲು ಸಾಲುವುದಿಲ್ಲ, ಕಾರಣ ಮೊಲೆ ಉಣಿಸುವುದಕ್ಕಾಗಿ ಒಬ್ಬ ದಾಸಿಯನ್ನು ಕರೆದುಕೊಂಡು ಬನ್ನಿರಿ ಅಥವಾ ಒಂದು ಹಿಂಡುವ ಹಾಲನ್ನಾದರೂ ತೆಗೆದುಕೊಂಡು ಬನ್ನಿರಿ ಅಂತ ಹೇಳ್ತಾಳೆ. ಈ ಮಾತನ್ನು ಆ ಬಾಲಕನು ಕೇಳಿದನೇನೋ ಅಂತ ನಟಿಸ್ತಾನೆ ಹಾಗೂ ನಗು ನಗುತ್ತಾ ತಾಯಿಯ ಮೊಲೆಯನ್ನು ಮುಟ್ತಾನೆ. ಮುಟ್ಟಿದ ಕೂಡಲೇ ಅವಳ ಮೊಲೆಯಿಂದ ಹಾಲು ಧಾರೆಯಾಗಿ ಹರಿಯತೊಡಗುತ್ತೆ. ಆಕೆಯ ಸೀರೆಯನ್ನು ಕೂಡ ತೋಯಿಸುತ್ತೆ. ಇದನ್ನು ಕಂಡ ತಂದೆ ತಾಯಿಗಳು ಆಶ್ಚರ್ಯಚಕಿತರಾಗ್ತಾರೆ. ಆಗ ಅವರು ಆ ಬಾಲಕನ ಪಾದಗಳಿಗೆ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಅಂಬಿಕೆಯು ಬಾಲಕನನ್ನು ತೊಟ್ಟಿಲಲ್ಲಿ ಹಾಕಿ ತೂಗ್ತಾಳೆ. ಮಧುರವಾದ ಸ್ವರದಿಂದ ಜೋಗಳ ಪದಗಳನ್ನು ಹಾಡ್ತಾ ಇರ್ತಾಳೆ. ಆದರೆ ಕುಮಾರನು ತೊಟ್ಟಿಲಲ್ಲಿ ಮಲಗದೇನೆ ಯಾವಾಗಲೂ ಭೂಮಿ ಮೇಲೆ ಆಡ್ತಾ ಇರ್ತಾನೆ. ಬಿದಿಗೆಯ ಚಂದ್ರನಂತೆ ಬೆಳೆಯುತ್ತಿದ್ದ ಆ ನರಹರಿಗೆ 1 ವರ್ಷ ಆಗುತ್ತೆ. ಆದರೂ ಅವನು ಮಾತನ್ನು ಆಡಲಿಕ್ಕೆ ಶುರು ಮಾಡಿಲ್ಲ. ತಾಯಿಯು ಮಾತನಾಡಿಸಿದರೂ ಕೂಡ ಆತನು ಬರೀ ಪ್ರಣವವನ್ನು ಮಾತ್ರ ಉಚ್ಚರಿಸ್ತಾ ಇರ್ತಾನೆ. ತಂದೆ ತಾಯಿಗಳು ನಮ್ಮ ದುರ್ದೈವದಿಂದ ಈತನು ಮೂಕನಾದ ಅಂತ ಚಿಂತಾಕ್ರಾಂತವಾಗ್ತಾರೆ. ಅವರು ಜ್ಯೋತಿಷಿಗಳನ್ನು ಕರೆಸಿ ಈ ಹುಡುಗನಿಗೆ ಮಾತು ಬರುವುದಕ್ಕೆ ಏನು ಮಾಡಬೇಕು ಅಂತ ಕೇಳ್ತಾರೆ. ಅವರು ಕುಲದೇವತೆಯನ್ನು ಆರಾಧಿಸಿರಿ, ರವಿವಾರ ಅಶ್ವತ್ಥಪರ್ಣದಲ್ಲಿ ಅನ್ನವನ್ನು ಕಲಿಸಿ ಉಣ್ಣಿಸಬೇಕು ಅಂತ ಹೇಳ್ತಾರೆ. ಮತ್ತು ಇನ್ನೂ ಕೆಲವರು ಈ ಹುಡುಗನಿಗೆ ಎಲ್ಲವೂ ತಿಳಿದಿದೆ, ಆದರೆ ಅವನು ಬೇಕು ಅಂತಲೇ ಮಾತನಾಡುವುದಿಲ್ಲ, ದಿನಾಲೂ ಮಾತನಾಡುವ ರೂಢಿಯನ್ನು ಮಾಡಿದರೆ ಆತನು ಮಾತನಾಡುತ್ತಾನೆ ಅಂತ ಸೂಚಿಸ್ತಾರೆ. ಜನರು ಹೇಳಿದ ಎಲ್ಲ ಉಪಾಯಗಳನ್ನು ತಂದೆ ತಾಯಿಗಳು ಮಾಡಿದರೂ ಬಾಲಕನು ಮಾತನಾಡಲಿಕ್ಕೆ ತಯಾರಿಲ್ಲ. ಜನರೆಲ್ಲ ಇದರಿಂದ ಆಶ್ಚರ್ಯವನ್ನು ಹೊಂದಿದರು. ಇನ್ನೂ ಕೆಲವು ಜನ ಹೇಳ್ತಾರೆ, ಇವನಿಗೆ ಎಲ್ಲ ಜ್ಞಾನ ಇದೆ, ಕಿವಿಯಿಂದ ಕೇಳುತ್ತಾನೆ, ಆದರೆ ಬಾಯಿಂದ ಇವನು ಮಾತನಾಡೋದಿಲ್ಲ ಅಂತ ಹೇಳ್ತಾರೆ. ಹೀಗೆ 7 ವರ್ಷಗಳು ಕ್ರಮಿಸ್ತವೆ. ಆದರೂ ಬಾಲಕನು ಮಾತನಾಡಲು ತಯಾರಿಲ್ಲ. ಇನ್ನು ಈತನ ಉಪನಯನ ಹೇಗೆ ಮಾಡಬೇಕು ಅಂತ ಮಾಧವನು ಚಿಂತೆಗೊಳಗಾಗ್ತಾನೆ. ಈತನು ಗಾಯತ್ರಿ ಮಂತ್ರೋಪದೇಶವನ್ನು ಹೇಗೆ ಗ್ರಹಿಸ್ತಾನೆ ಅಂತ ಯೋಚನೆ ಅವರಿಗೆ. ನಾವು ಎಂಥ ದೈವಹೀನರು, ಪಾರ್ವತಿ ಪತಿಯನ್ನು, ಪಾರ್ವತಿ ಪರಮೇಶ್ವರನನ್ನು ಆರಾಧಿಸಿದ್ದೆಲ್ಲ ವ್ಯರ್ಥವಾಯಿತಾ? ತಮಗೆ ಒಬ್ಬನೇ ಕುಮಾರನಿರುವನು, ಈತನು ನಮ್ಮನ್ನು ಮುಪ್ಪಿನ ಕಾಲದಲ್ಲಿ ರಕ್ಷಿಸುವನು ಅಂತ ನಂಬಿದ್ವಿ, ಆದರೆ ಈತನೂ ಮೂಕನಾದನು ಅಂತ ತಂದೆ ತಾಯಿಗಳು ದುಃಖಿಸಲಿಕ್ಕೆ ಶುರು ಮಾಡ್ತಾರೆ.
ನರಹರಿಯು ಆಗ ತಾಯಿಯ ಹತ್ತಿರ ಬಂದು ತಾಯಿಯನ್ನು ಮೂಕಸನೆಯಿಂದ ಹೇಳ್ತಾನೆ. ಮನೆಯೊಳಗಡೆ ಇರುವ ಒಂದು ಕಬ್ಬಿಣದ ಹಾರೆಯನ್ನು ತೆಗೆದುಕೊಂಡು ಬರ್ತಾನೆ. ಆಗ ಅದನ್ನು ತನ್ನ ದೃಷ್ಟಿಯಿಂದ ನೋಡಲು ಅದು ಒಂದು ಬಂಗಾರದ್ದಾಗುತ್ತೆ. ಅದನ್ನು ನೋಡಿ ತಂದೆ ತಾಯಿಗಳು ಆಶ್ಚರ್ಯ ಹೊಂದ್ತಾರೆ. ಇನ್ನೊಂದು ಕಬ್ಬಿಣದ ತುಂಡನ್ನು ಕೊಡಲಾಗಿ ಅದು ಕೂಡ ಬಂಗಾರದ್ದಾಗುತ್ತೆ. ಆಗ ಅವರು ನರಹರಿಯನ್ನು ಕರೆದುಕೊಂಡು ಮುದ್ದಾಡ್ತಾರೆ. ಹೇ ಪುತ್ರ, ನೀನು ನಮ್ಮ ತಾರಕನು, ಕುಲದೀಪಕನು. ನೀನು ಮೂಕನೆಂದು ತಿಳಿದು ನಾವು ನೊಂದೆವು, ಅಜ್ಞಾನದಿಂದ ದುಃಖಿತರಾದೆವು. ನಿನ್ನ ತೊದಲ ನುಡಿಗಳನ್ನು ಕೇಳಬೇಕಂತ ಆಸೆ ಇದೆಯೇ ಹೊರತು ನಿನ್ನ ಬಗ್ಗೆ ಯಾವುದೇ ಅನುಮಾನವಿಲ್ಲ ಅಂತ ಅವರು ಹೇಳ್ತಾರೆ. ಆಗ ನರಹರಿಯು ನಗುತ್ತಾ ಕೊರಳೊಳಗೆ ಇರುವ ಯಜ್ಞೋಪವೀತವನ್ನು ತೋರಿಸಿ ಉಪನಯನ ಆದ ಮೇಲೆ ಮಾತನಾಡುವೆ ಅಂತ ಅರ್ಥದ ಮೇಲೆ ಸನ್ನೆ ಮಾಡ್ತಾನೆ. ಆಗ ತಂದೆ ತಾಯಿಗಳು ಆನಂದಭರಿತರಾಗಿ ವಿದ್ವಾನ್ ಜೋಯಿಸರನ್ನು ಕರೆಸಿ ಈ ವೃತಬಂಧದ ಉತ್ತಮ ಮುಹೂರ್ತವನ್ನು ತೆಗೆಸ್ತಾರೆ. ಎಲ್ಲ ಸಿದ್ಧತೆಗಳನ್ನು ಮಾಡ್ತಾರೆ. ಚತುರ್ವೇದಿ ಬ್ರಾಹ್ಮಣರನ್ನು ಕರೆದು ಕಾರ್ಯಕ್ರಮವನ್ನು ಶುರು ಮಾಡ್ತಾರೆ. ಊರ ಜನರು ಆಶ್ಚರ್ಯಪಡಲಿಕ್ಕೆ ಶುರು ಮಾಡ್ತಾರೆ. ಈ ಮೂಕ ಹುಡುಗನಿಗೆ ಇಷ್ಟೇಕೆ ಹಣವನ್ನು ವೆಚ್ಚ ಮಾಡ್ತಾ ಇದ್ದಾರೆ? ಈ ಬ್ರಾಹ್ಮಣನಿಗೆ ಏನೋ ಭ್ರಾಂತಿಯಾಗಿದೆ. ಇಷ್ಟೆಲ್ಲ ಮಾಡಿ ಗಾಯತ್ರಿ ಮಂತ್ರವನ್ನು ಹೇಗೆ ಉಪದೇಶ ಮಾಡ್ತಾರೆ ನೋಡೋಣ ಅಂತ ತಮ್ಮ ತಮ್ಮೊಳಗೆ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಉಪನಯನದ ಎಲ್ಲ ವಿಧಿಗಳು ಯಥಾಸಂಗತವಾಗಿ ಜರುಗುತ್ತವೆ. ವಟುವಿಗೆ ಮಂತ್ರಪೂರ್ವಕವಾಗಿ ಯಜ್ಞೋಪವೀತವನ್ನು ಕೂಡ ಧಾರಣವನ್ನು ಮಾಡಿಸ್ತಾರೆ. ತಂದೆಯು ಬಂದು ಗಾಯತ್ರಿ ಮಂತ್ರವನ್ನು ಉಪದೇಶಿಸ್ತಾರೆ. ನರಹರಿಯು ಮನಸ್ಸಿನಲ್ಲಿಯೇ ಗಾಯತ್ರಿ ಮಂತ್ರವನ್ನು ಉಚ್ಚರಿಸ್ತಾನೆ. ನಂತರ ಅಂಬಿಕೆಯು ಮಾತ್ರ ಭಿಕ್ಷೆ ಹಾಕಿ ಭಿಕ್ಷಾವೃತ್ತಿಯಿಂದ ವೇದಾಭ್ಯಾಸವನ್ನು ಮಾಡುತ್ತಾ ಧರ್ಮಾಚರಣೆಯಿಂದ ನಡೆ ಎಂದು ಹೇಳ್ತಾಳೆ. ಆಗ ನರಹರಿಯು ಋಗ್ವೇದವನ್ನು ಪಠಿಸಲಿಕ್ಕೆ ಶುರು ಮಾಡ್ತಾರೆ. ಅಂಬಿಕೆಯು ಎರಡನೇ ಸಲ ನೀನು ಭಿಕ್ಷೆ ನೀಡಲು ಆತನು ಈ ಯಜುರ್ವೇದವನ್ನು ಅನ್ಲಿಕ್ಕೆ ಶುರು ಮಾಡ್ತಾರೆ. ತಾಯಿಯು ಮೂರನೇ ಸಲ ಭಿಕ್ಷೆ ನೀಡಲು ಆತನು ಸಾಮವೇದವನ್ನು ಘೋಷಿಸಲು ಶುರು ಮಾಡ್ತಾನೆ. ಅಲ್ಲಿ ಕೂಡಿದ ಜನರೆಲ್ಲರೂ ಮೂಕನು ವೇದವನ್ನು ಅನ್ನುತ್ತಿರುವುದನ್ನು ಕಂಡು ಆಶ್ಚರ್ಯಚಕಿತರಾಗ್ತಾರೆ. ಈತನು ನಿಜವಾಗಿ ದೇವರ ಅವತಾರಿ ಪುರುಷನಾಗಿರಬಹುದು ಅಂತ ಅವನಿಗೆ ನಮಸ್ಕಾರ ಕೂಡ ಮಾಡ್ತಾರೆ. ಇಷ್ಟಾದ ಮೇಲೆ ಬಾಲಕನು ತನ್ನ ತಾಯಿಯನ್ನು ಕುರಿತು, ಹೇ ಜನನಿ, ನೀನು ಭಿಕ್ಷಾವೃತ್ತಿಯಿಂದ ಜೀವನವನ್ನು ಸಾಗಿಸು ಅಂತ ಉಪದೇಶ ಮಾಡಿದೆಯಲ್ಲ, ನಿನ್ನ ಮಾತನ್ನು ನಾನು ಎಂದೂ ಸುಳ್ಳು ಮಾಡುವುದಿಲ್ಲ. ತೀರ್ಥಯಾತ್ರೆಗೆ ನಾನು ಹೋಗುತ್ತೇನೆ ಅಂತ ಹೇಳ್ತಾನೆ. ಈ ಕಾರಣ ನನಗೆ ನೀನು ಅಪ್ಪಣೆಯನ್ನು ಕೊಡು ಅಂತ ನುಡಿತಾನೆ. ಮಗನ ಈ ಮಾತನ್ನು ಕೇಳಿ ಅಂಬಿಕೆಯು ಕಣ್ಣೀರಿಡುತ್ತಾ, ಮಗನೇ, ನೀನು ನಮ್ಮನ್ನು ರಕ್ಷಿಸುವಿ ಅಂತ ಅನ್ಕೊಂಡಿದ್ವಿ. ಇಲ್ಲಿವರೆಗೆ ನೀನು ಮೂಕನಾಗಿದ್ದೆ, ನಿನ್ನ ಮುದ್ದು ಮಾತನ್ನು ಕೇಳಬೇಕಂತ ನಮಗ ಆಸೆ ಇತ್ತು ಅಂತ ಗದ್ಗದ ಕಂಠದಿಂದ ಹೇಳ್ತಾಳೆ.
ತಾಯಿಯ ಮಾತನ್ನು ಕೇಳಿ ನರಹರಿಯು ತಾಯಿಗೆ, ನಿನಗೆ 4 ಮಕ್ಕಳು ಜನಿಸುವರು, ಅವರು ನಿನ್ನ ಸೇವೆಯನ್ನು ಚೆನ್ನಾಗಿ ಮಾಡುತ್ತಾರೆ, ನೀನು ಪೂರ್ವದಲ್ಲಿ ಶಂಕರನನ್ನು ಆರಾಧಿಸಿರುವೆ ಅಂತ ಹೇಳಿ ಅವಳ ಮಸ್ತಕದ ಮೇಲೆ ಹಸ್ತವನ್ನು ಇಡ್ತಾನೆ. ಅದರಿಂದ ಅವಳಿಗೆ ಪೂರ್ವಜನ್ಮದ ಸ್ಮರಣೆಯಾಗುತ್ತೆ. ಈತನು sripadasrivallabha ಸ್ವಾಮಿಯೆಂದರಿತು ಆತನಿಗೆ ನಮಸ್ಕಾರ ಮಾಡ್ತಾಳೆ ಹಾಗೂ ನರಹರಿಗೆ ಹೋಗಲಿಕ್ಕೆ ಅಪ್ಪಣೆಯನ್ನು ಕೂಡ ಕೊಡ್ತಾಳೆ. ಆದರೂ ಅಂಬಿಕೆಯ ಮನಸ್ಸಿಗೆ ಸಮಾಧಾನ ಆಗದೇ ಇರುವುದರಿಂದ ಬಾಲಕನಿಗೆ, ಮಗನೇ, ಚಿಕ್ಕಂದಿನಲ್ಲಿ ಸನ್ಯಾಸಿಯಾಗುವುದು ಎಲ್ಲಿಯ ಧರ್ಮ? ಬ್ರಹ್ಮಚರ್ಯವನ್ನು 12 ವರ್ಷ ಪಾಲಿಸಿ ಗೃಹಸ್ಥಾಶ್ರಮವನ್ನು ಸ್ವೀಕರಿಸಬೇಕು, ಸಂಸಾರ ಸುಖವನ್ನು ಅನುಭವಿಸಬೇಕು, ನಂತರ ಸನ್ಯಾಸ ಸ್ವೀಕರಿಸಬೇಕು ಅಂತ ಹೇಳ್ತಾಳೆ. ಆಗ ನರಹರಿಯು ತಾಯಿಗೆ ಉಪದೇಶ ಮಾಡ್ತಾನೆ. ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ 11ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.